ನಮಸ್ಕಾರ ಗೇಮರ್ಸ್, freefire double sniper ಆಡೋದು ಅಥವಾ ಅದನ್ನ ಆಡೋದನ್ನ ನೋಡಕ್ಕೆ ಚೆನ್ನಾಗಿರುತ್ತೆ. ಆದ್ರೆ ಅದನ್ನ ಆಡೋದು ಹೆಂಗೆ, ಇದನ್ನ ಆಡೋದು ಹೆಂಗೆ ಅಂತ ನಾನು ಹೇಳ್ತೀನಿ ಬನ್ನಿ. ನಾ ಹೇಳೋ ಸ್ಟೆಪ್ಸ್ ಫಾಲೋ ಮಾಡ್ತೀನಿ. ಅದಾದ್ಮೇಲೆ scope plus left fire button plus gun switch, ಇದನ್ನು ಒಟ್ಟಿಗೆ ಮಾಡಬೇಕು. ಅಂದ್ರೆ ಸಣ್ಣ ಸಣ್ಣ ಗ್ಯಾಪಲ್ಲಿ ಒತ್ತುತ್ತಿರ್ಬೇಕು ನೀವು. ಈಗ ಸ್ಕೋಪ್ ಓಪನ್ ಮಾಡಿ ಲೆಫ್ಟ್ ಫೈರ್ ಬಟನ್ ಒತ್ತಿ ಆಮೇಲೆ gun switch. So it would be like, ನೋಡಿ ನೀವೇ ತೋರಿಸ್ತೀನಿ. ಸ್ಕೋಪ್ ಓಪನ್ ಮಾಡ್ತಿದ್ದೀರಲ್ಲ ನೋಡಿ, ಈಗ ಇಲ್ಲಿ ಸ್ಕೋಪ್ ಓಪನ್ ಮಾಡಿ ಲೆಫ್ಟ್ ಫೈರ್ ಬಟನ್ ಒತ್ತಿ ಗನ್ ಸ್ವಿಚ್ ಮಾಡಬೇಕು. ಸ್ಕೋಪ್ ಓಪನ್ ಮಾಡಿ ಲೆಫ್ಟ್ ಫೈರ್ ಬಟನ್ ಒತ್ತಿ gun switch. In scope switching ಅಂತ ಏನಿದೆ ಅದು ಫಾಸ್ಟ್ ಆಗಿ ಆಗುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಈಗ ನೋಡಿ, ಇಷ್ಟು ಫಾಸ್ಟಾಗಿ ನೀವು ಸ್ನೈಪರ್ನ ಆಟ ಆಡ್ಬೋದು. ಎಷ್ಟು ಫಾಸ್ಟಾಗಿ ಸ್ವಿಚಿಂಗ್ ಇದೆ ನೋಡಿ. ಈ ತರ ಫೋನಲ್ಲಿ ಆಡ್ತಿರೋದು ಗೈಸ್, ಫೋನಲ್ಲಿ. ಸೊ ಇದು ಇನ್ ಸ್ಕೋಪ್ ಸ್ವಿಚಿಂಗ್ ಅಂತಾರೆ ಗೈಸ್. ಇದು ಒನ್ ಟೈಪ್ ಆದ್ರೆ ನೆಕ್ಸ್ಟ್ ಇನ್ನೊಂದ್ ತರ ಇದೆ. ಆ ಟೈಪ್ ಏನಂದ್ರೆ ಜಂಪ್ ಸ್ವಿಚಿಂಗ್ ಅಂತ. ಇದನ್ನ ನೀವು ಶಾರ್ಟ್ ರೇಂಜ್ ಅಲ್ಲಿ ಆಡಿಸಿದ್ರೆ ತುಂಬಾ ಎಫೆಕ್ಟಿವ್. ಇದು ಹೆಂಗೆ ಆಡ್ಸೋದು ಅಂದ್ರೆ ಜಂಪ್ ಪ್ಲಸ್ ಫೈರ್ ಅಷ್ಟೇ. ಇಲ್ಲ ನೋಡಿ, ಶಾರ್ಟ್ ರೇಂಜ್ ಅಲ್ಲಿನೂ ಸಹ ಎನಿಮಿಗೆ ಹೆಡ್ ಶಾಟ್ ಬೀಳುತ್ತೆ ಇದ್ರಲ್ಲಿ. ಸೊ ಇದು ಜಂಪ್. ನೆಕ್ಸ್ಟ್ ಬರೋದು ವಿತೌಟ್ ಸ್ಕೋಪ್ ಸ್ನೈಪಿಂಗ್. ಇದರಲ್ಲಿ ಓನ್ಲಿ ಎಕ್ಸ್ಟ್ರೀಮ್ ಶಾರ್ಟ್ ಮತ್ತೆ ಶಾರ್ಟ್ ರೇಂಜ್ ಅಲ್ಲಿ ಯೂಸ್ ಮಾಡ್ತೀರಾ. ಅಲ್ಲಿ ನೋಡಿ, ಬರೀ ಲೆಫ್ಟ್ ಫೈರ್ ಬಟನ್ ಯೂಸ್ ಮಾಡಿ ಗನ್ ಸ್ವಿಚ್ ಮಾಡಬೇಕು ಅಷ್ಟೇ. ಇದರಲ್ಲಿ ಇದ್ರ ಮೂರನ್ನು ನೀವು ಪರ್ಫೆಕ್ಟ್ ಆಗಿ ಆಡೋದೇನಾದ್ರು ಕಲ್ತ್ಕೊಂಡ್ರಿ ಅನ್ಕೊಳ್ಳಿ, ನಾನ್ ಹೆಂಗ್ ಆಡ್ತೀನಿ ಅದ್ರ ತರ ಸ್ನೈಪರ್ ಆಡಿಸ್ಬೋದು. ಫಾರ್ ಎಕ್ಸಾಂಪಲ್ ನೀವೇ ನೋಡಿ ಈಗ. ಮತ್ತೆ ನೀವು ಒಂದ್ ಸ್ವಲ್ಪ ಐಕ್ಯೂನು ಯೂಸ್ ಮಾಡ್ಬೇಕು ಗೈಸ್. ಈಗ ಅಕಸ್ಮಾತ್ ಆಲ್ರೆಡಿ 150 ಡ್ಯಾಮೇಜ್ ಇದ್ರು ಅಂದ್ರೆ ನೀವು ನೆಕ್ಸ್ಟ್ ಸ್ನೈಪರ್ ಅಲ್ಲಿ ಹೊಡಿಬೇಕಂತಲ್ಲ, ಲಾಂಚರ್ ಇಟ್ಕೊಳ್ಳಿ, ಲಾಂಗ್ ರೇಂಜ್ ಅಲ್ಲಿ ಡ್ಯಾಮೇಜ್ ಕೊಡೋ ಗನ್ಗಳು ಇಟ್ಕೊಳ್ಳಿ. ಅದಾಯ್ತು. ಈ ಕಡೆ ಬಂದೊಂದು ಹೆಡ್ ಶಾಟ್ ನೋಡಿದ್ರಲ್ಲ ಗೈಸ್, ನೀವು ಆಡಿ ನೀವೇ ಕಲ್ತ್ಕೋತೀರಾ. ಸ್ನೈಪರ್ ಅಲ್ಲೂ ಹೆಡ್ ಶಾಟ್ ಬೀಳುತ್ತೆ ಶಾರ್ಟ್ ರೇಂಜ್ ಅಲ್ಲಿ. ಇಲ್ಲಿ ನೋಡಿ, ಪಟ್ ಪಟ್ 1 ಸೆಕೆಂಡ್ ಒಳಗೆ ಎಲ್ಲ ಡೌನ್. ರಿವೈವ್ ಆಗ್ತಿರೋರ್ಗೆ ಎದ್ದೇಳಕ್ ಬಿಡಿ ಗೈಸ್, ಎದ್ದ ಮೇಲ್ ಹೊಡೀರಿ. ನಿಮ್ಗೆ ಅದು ರಿವೈವಲ್ ಬೇಕು ಅಂದ್ರೆ ಮಾತ್ರ ಇಟ್ಕೊಳ್ಳಿ, ಇಲ್ಲ ರಿವೈವ್ ಆಯ್ತಿದಂಗೆ ಹೊಡೀರಿ. ಯಾಕಂದ್ರೆ ಡೌನ್ ಆಗಿರೋರ್ಗೆ ಡ್ಯಾಮೇಜು ತುಂಬಾ ಗ್ಲಿಚ್ ಆಗುತ್ತೆ ಸ್ನೈಪರ್ ಅಲ್ಲಿ, ಕ್ಲಿಯರ್ ಮಾಡೋದ್ ಕಷ್ಟ. ಅದಕ್ಕೆ ನಾವು ಇದನ್ನ ಹಾಕೊಂಬರೋದು sniper silencer character Rafale. So ಇಲ್ಲಿ ಬನ್ನಿ ಗೈಸ್, ಶಾರ್ಟ್ ರೇಂಜ್ ಅಲ್ಲಿ ಅವನೊಬ್ಬ ಹೆಂಗ್ ಹೊಡಿತೀನಿ ನೋಡಿ, ಮರದಿಂದ ತಗೋ 150 ಅಷ್ಟೇ. ತುಂಬಾ ಫಾಸ್ಟ್ ಅನ್ನಿಸ್ತಿದೆಯಲ್ಲ ಗೈಸ್, ಅಷ್ಟೊಂದು ಫಾಸ್ಟ್ ಅಂತ ಅಂದಲ್ಲ, ಪ್ರಾಕ್ಟೀಸ್ ಮಾಡಿ ನಿಮ್ಗೆ ಬರುತ್ತೆ ಗನ್ ಸ್ವಿಚಿಂಗ್ ಎಲ್ಲ ಫಾಸ್ಟ್ ಆಗಿ.
ಫಟ್ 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 ಅಂತ ಬೀಳುತ್ತೆ. ಒಂದೊಂದ್ಸಲಿ ಗನ್ ಫೈರ್, ಹೆಡ್ ಶಾಟ್ ನೋಡಿ, ಆರಾಮಾಗಿ ಹೊಡಿಬೋದು. ಇಲ್ಲ ಅಕಸ್ಮಾತ್ ಎನಿಮಿ ಸ್ಟೇಷನರಿಯಾಗಿ ನಿಂತಿದ್ದ ಅಂದ್ರೆ ಅವನು ಸ್ವಿಚ್ ಮಾಡ್ಬಿಟ್ಟು ಹೊಡಿಬೇಕಂತಲ್ಲ, ಡೈರೆಕ್ಟ್ ಆಗಿ ಹೆಡ್ ಗೇಮ್ ಇಟ್ಬಿಟ್ಟು ಹೊಡೆದ್ಬಿಡಿ ಸುಮ್ನೆ ಆರಾಮಾಗಿ. ಅಲ್ಲಿ ನೋಡಿ, ಆಲ್ರೆಡಿ ಹೊಡೆದೈತ್ ನಾನು ಇನ್ನೊಬ್ಬಂಗೆ. ನಮ್ ಕಿಲ್ ಕ್ಲಿಯರ್ ಮಾಡ್ಕೊಂಬೋಣ ಆಯ್ತು. ಸೊ ಈ ತರ ಫಾಸ್ಟ್ ಆಗಿದ್ರೆ ಒಳ್ಳೇದು. ಇಲ್ಲಿ ನೋಡಿ, ಶಾರ್ಟ್ ರೇಂಜ್ ಅಲ್ಲೂ 150 ಕೊಟ್ಟೆ ವಾಲ್. ಸೊ ನೀವು ಒಂದ್ ಸ್ವಲ್ಪ ಫಾಸ್ಟ್ ಇರ್ಬೇಕು ವಾಲ್ ಎಲ್ಲ ಹಾಕೋದ್ರಲ್ಲಿ. ಶಾರ್ಟ್ ರೇಂಜ್ಗೆ ಗ್ಲಿಚ್ ಆಗುತ್ತೆ, ಸ್ನೈಪರ್ ಆಡಿಸ್ಬೇಕಾದ್ರೆ ಗ್ಲಿಚ್ ಆಗುತ್ತೆ. ಅದು M82B use ಮಾಡ್ಕೋಬೇಡಿ. ಆಗ M82B use ಮಾಡೋದಕ್ಕೆ ತುಂಬಾ ಗ್ಲಿಚ್ ಆಗುತ್ತೆ. ಡಬಲ್ M82Bನೇ ಆಡಿಸಿ. ಪ್ರಾಕ್ಟೀಸ್ ಇದ್ರೆ ಅದು ಆಗಲ್ಲ, ಸ್ಟಾರ್ಟಿಂಗ್ ಅಲ್ಲೇ ಬೇಡ M82B ಅಷ್ಟೇ, ಇನ್ನೇನಿಲ್ಲ. ಅದು ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾ, ಓಕೆ, ಇಲ್ಲಿ ನೋಡಿ ಗೈಸ್, ಎಷ್ಟು ಫಾಸ್ಟ್ ಫಾಸ್ಟ್ ಆಗಿ ಡೌನ್ ಆಗ್ತಿದ್ದಾರೆ ಅಂತ. ಎನಿಮೀಸ್ ಐಡಿಯಾ ಸಹ ಸಿಗ್ತಿಲ್ಲ. ಸೈಲೆನ್ಸರ್ ಕ್ಯಾರೆಕ್ಟರ್ ಬೇರೆ ಇದೆಯಲ್ಲ, ಅವ್ರು ನಿಮ್ಮನ್ನ ನೋಡಿಲ್ಲ ಅಂದ್ರೆ ಐಡಿಯಾ ಸಹ ಸಿಗಲ್ಲ ಅವ್ರಿಗೆ, ಎಲ್ಲಿಂದ ಬಂದು ಹೊಡಿತೀರಾ ಅಥವಾ ಏನ್ ಆಗ್ತಿದೆ ಅವ್ರ ಜೊತೆ ಅಂತ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವೇ ನೋಡ್ಬೋದು ಎಷ್ಟು ಕಾಟ ಕೊಡ್ತಿದೀನಿ, ಹೆಂಗ್ ಹೊಡಿತಿದೀನಿ ಅಂತ ನಾನು. It's much easier. ಎಷ್ಟು ಚೆನ್ನಾಗಿ ಹೊಡಿದೀನಿ ನೋಡಿ ಅಲ್ಲೇ. ಈಗ ಹೇಳಿದ್ನಲ್ಲ ಗೈಸ್, ದಿಮಿತ್ರಿ ಆಗಿರೋ ಎದಳಕ್ ಬಿಡಿ, ಎದಳಕ್ ಬಿದ್ಮೇಲೆ ಹೊಡೆದ್ರೆ ಆರಾಮಾಗಿ ಕ್ಲಿಯರ್ ಆಗ್ಬೋದು. ಎದ್ದ ಹೊಡೆದೆ ಡೌನ್. ಅವ್ರಿಗೆ ಬಾಲ್ ಹಾಕೊಳಕ್ ಸಹ ಟೈಮ್ ಇರಲ್ಲ, ಸ್ಕೋಪ್ ಆನ್ ಮಾಡ್ಕೊಳ್ಳಿ, ಎದಳ್ತಿದ್ದಂಗೆ ಹೊಡೆದ್ಬಿಡಿ. ಇಲ್ಲಿ ನೋಡಿ, ಲಾನ್ಸರ್ ಹೇಳಿದ್ನಲ್ಲ ಗೈಸ್, ಇದೇ ಪ್ರಾಫಿಟ್. ನಾವು ಓಪನ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಾಗ you should use your brain. Use ಮಾಡಿ ಹೊಡೀರಿ ಸ್ನೈಪರ್ ಅಲ್ಲಿ, ಬೇಡ ಅಂತ ಹೇಳಲ್ಲ ನಾನು. ಬಟ್ ಆ ಲಾಂಚರ್ ಏನಿದೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ ನಿಮಗೆ. ಮತ್ತೆ ನೀವು ಕಿಲ್ ಫ್ರಾಗಿಂಗ್ ಆರಾಮಾಗಿ ಮಾಡ್ಬೋದು ಸ್ನೈಪರ್ ಅಲ್ಲಿ. ಬೇರೆಯವ್ರು ಡೌನ್ ಮಾಡಿದ್ರೆ ಎತ್ತು ಬಿಡಿ, ಎತ್ತು ನಿಮ್ ಕಿಲ್ ಹೊಡೀರಿ, ಬಟ್ ಬೇರೆಯವ್ರನ್ನ ಯಾರನ್ನಾರು ಹೊಡೆದಿದ್ರೆ ಅವನನ್ನು ಹೊಡೆದ್ಬಿಡಿ. ಇಲ್ಲಿ ನೋಡಿ ಗೈಸ್, ಫಟ್ ಫಟ್ ಡೌನ್. ಫಾಸ್ಟ್ ಸ್ವಿಚಿಂಗ್ ಗೈಸ್, ಇದು ತುಂಬಾ ಎಫೆಕ್ಟಿವ್. ಇದನ್ನೇನಾರು ಕಲ್ತ್ಕೊಂಡ್ರೆ ಆರಾಮಾಗಿ ಸ್ನೈಪರ್ ಆಗ್ತೀರಾ ನೀವು. ಸ್ಟಾರ್ಟಿಂಗ್ ಎರಡು ಹೇಳಿದ್ನಲ್ಲ ಅದು, ಅವೆರಡನ್ನ ಪರ್ಫೆಕ್ಟ್ ಮಾಡ್ಕೋತೀರಾ, ಆರಾಮಾಗಿ ಸ್ನೈಪರ್ ಆಡ್ಬೋದು freefire ಅಲ್ಲಿ. So that's all for today guys. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.